ನೀವು ಹಿಂದೆ ಹಲ್ಲಿ ಮೈ ಮೇಲೆ ಬಿದ್ದರೆ, ಯಾವ್ಯಾವ ಅಂಗಗಳ ಮೇಲೆ ಬಿದ್ದರೆ ಯಾವ್ಯಾವ ಫಲ ಅಂತ ಹೇಳುವುದನ್ನು ತಿಳ್ಕೊಂಡಿದ್ದೀರಿ. ಜೊತೆಯಲ್ಲಿ ಅದಕ್ಕೆ ಪರಿಹಾರ ಏನು ಅಂತ ಹೇಳುವುದನ್ನು ಕೂಡ ಹಿಂದೆ ತಿಳ್ಕೊಂಡಿದ್ದೀರಿ. ಆದರೆ ಇವತ್ತಿನ ದಿವಸದಲ್ಲಿ ನಾವು ಹೇಳಲಿಕ್ಕೆ ಹೊರಟಂಥ ವಿಚಾರ ಅಂತ ಹೇಳಿದರೆ, ಹಲ್ಲಿ ಶಕುನ ನೋಡಿ ತುಂಬಾ ಮಹತ್ವವನ್ನು ಪಡೆದಿರುತ್ತೆ. ನಾವು ಯಾವ ವಿಚಾರವನ್ನು ಮನಸ್ಸಿನಲ್ಲಿ ಅಂದುಕೊಂಡು ಇರ್ತೇವೋ ಆ ಸಮಯದಲ್ಲಿ ಒಂದು ಸಾರಿ ಹಲ್ಲಿಯು ಕೂಗಿದರೆ ಆ ಒಂದು ವಿಚಾರ ಸತ್ಯವಾಗ್ತದೆ ಅಂತ ಹೇಳುವಂಥದ್ದು. ಏನೇ ವಿಚಾರ ಆಗಿರ್ಬೋದು, ಆ ಸಮಯ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಇರ್ತಕ್ಕಂಥದ್ದು. ಅನಂತರದಲ್ಲಿ ಎರಡನೇ ಸಾರಿ ಕೂಗಿದರೆ ಜೀವನದಲ್ಲಿ ಸುಖ ಹೇಳ್ತಕ್ಕಂಥದ್ದು ಅಥವಾ ಸಂತೋಷದ ವಿಚಾರ ಹೇಳ್ತಕ್ಕಂಥದ್ದು ಬರ್ತದೆ. ಅನಂತರದಲ್ಲಿ ಅದು ಒಂದು ಸಾರಿ ಕೂಗಿ ಸುಮ್ಮನಾಗಿಯೂ ತದನಂತರದಲ್ಲಿ ಮತ್ತೆ ಮತ್ತೆ ಕೂಗಿದರೆ, ಮೂರನೇ ಸಾರಿ ಕೂಗಿದರೆ ನಿಮಗೆ ಪ್ರಯಾಣ ಹೇಳ್ತಕ್ಕಂಥದ್ದು, ನೀವು ಕಲ್ಪನೆಯೂ ಇರದೇ ಇದ್ದರೂ ಕೂಡ ಅವತ್ತಿನ ದಿವಸದಲ್ಲಿ ಪ್ರಯಾಣ ಹೇಳ್ತಕ್ಕಂಥದ್ದು ಬರುತ್ತೆ. ನೀವು ಹೊರಗಡೆ ಹೋಗಬೇಕಾಗತ್ತೆ ಮನೆಯಿಂದ ಅಂತ ಹೇಳುವಂಥದ್ರ ಸೂಚನೆಯು ಅದಾಗಿರ್ತದೆ. ನಾಲ್ಕನೇ ಸಾರಿ ಅದು ಏನಾದರೂ ಕೂಗಿದರೆ ಲಾಭ ಹೇಳ್ತಕ್ಕಂಥದ್ದು ನಿಮಗೆ ಉಂಟಾಗ್ತದೆ ಅಂತ ಹೇಳಿದರೆ, ಅವತ್ತು ನೀವು ಯಾವ ಕೆಲಸವನ್ನು ಮಾಡ್ತೀರೋ ಅಥವಾ ವ್ಯಾಪಾರಗಳನ್ನು ಮಾಡ್ತೀರೋ, ಉದ್ಯೋಗವನ್ನು ಮಾಡ್ತೀರೋ, ಇನ್ನಿತರ ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ನಷ್ಟ ಆಗುವುದಿಲ್ಲ, ಲಾಭ ಆಗ್ತದೆ ಅಂತ. ಅನಂತರದಲ್ಲಿ ಐದನೇ ಸಾರಿ ಕೂಗಿದರೆ ಎಲ್ಲವೂ ಕೂಡ ಕ್ಷೇಮ ಅಂತ. ಅಂದರೆ ಒಂದು ಸಾರಿ ಕೂಗಿ ಸುಮ್ಮನಾಗಿಯೂ, ಒಟ್ಟಿನಲ್ಲಿ ಐದನೇ ಸಾರಿ ಕೂಗಿ ಅದು ಸುಮ್ಮನಾಗಿಬಿಟ್ರೆ ಆ ರೀತಿ ಕ್ಷೇಮವಾದಂತಹ ವಿಚಾರ ಎಲ್ಲ ಕಡೆಯಿಂದಲೂ ಬರುತ್ತೆ ಮತ್ತು ನೀವು ಕೂಡ ಕ್ಷೇಮವಾಗಿ ಇರ್ತೀರಿ ಅಂತ. ಇನ್ನು ಆರನೇ ಸಾರಿ ಅದೇನಾದರೂ ಕೂಗಿದ್ದು ಕೂಗ್ತಾನೆ ಇದ್ದು ಕೇಳಿಬಂದರೆ ಜಗಳ ಹೇಳ್ತಕ್ಕಂಥದ್ದು, ಅಂದರೆ ಒಬ್ಬರಿಗೊಬ್ಬರು ಮಾತಿನ ಚಕಮಕಿ ಹೇಳ್ತಕ್ಕಂಥದ್ದು ಉಂಟಾಗುವಂತಹ ಸಾಧ್ಯತೆ ಹೇಳ್ತಕ್ಕಂಥದ್ದು ಇರುತ್ತೆ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಏಳನೇ ಸಾರಿ ಕೂಗಿದರೆ ನೆಂಟರು ಬಂಧು ಬಳಗದವರು ಬರ್ತಾರೆ ಅಂತ ಸೂಚನೆ. ಈಗ ಫೋನ್ ಇದೆ, ಫೋನನ್ನು ಮಾಡಿಕೊಂಡೇ ಬರ್ತಾರೆ ಹೆಚ್ಚಾಗಿ. ಆದರೂ ಕೂಡ ಕೆಲವೊಂದು ಸಾರಿ ಆ ಸಮಸ್ಯೆ ಈ ಸಮಸ್ಯೆ ಅಂತ ಹೇಳ್ಕೊಂಡು ಮಾಡಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ಬರ್ತಾರೆ. ಇದು ಮುನ್ಸೂಚನೆಯಾಗಿ ಕೊಡ್ತಕ್ಕಂಥದ್ದು. ಎಂಟನೇ ಸಾರಿ ಅದೇನಾದರೂ ಕೂಗಿತ್ತು, ಅದು ನಮಗೆ ಕೇಳಬಂತು ಅಂತ ಹೇಳಿ ಆದರೆ ಮರಣ ರೀತಿಯಾದಂತಹ ಒಂದು ಕಷ್ಟ ಹೇಳ್ತಕ್ಕಂಥದ್ದು ನಿಮಗೆ ಸುತ್ತಕೊಳ್ಳುತ್ತೆ ಅಂತ ಅರ್ಥ. ಹಾಗಾಗಿ ಸ್ವಲ್ಪ ನಾವು ವಿಚಾರವನ್ನು ಮಾಡಬೇಕಾಗ್ತದೆ. ಒಂಬತ್ತನೇ ಸಾರಿ ಅದೇನಾದರೂ ಕೂತು ಹೇಳಾದರೆ ಶುಭ ಫಲಗಳೇ ಹೆಚ್ಚು ಇರುತ್ತೆ ಮತ್ತು ಜೊತೆಯಲ್ಲಿ ನಿಮಗೆ ಶುಭದಾಯಕವಾದಂತಹ ವಿಚಾರಗಳು ನಡೀತದೆ ಮತ್ತು ಶುಭವಾದಂತಹ ವಿಚಾರಗಳು ಮನೆಯಲ್ಲಿ ಜರುಗತ್ತೆ ಅಂತಕ್ಕಂಥದ್ದಾದರೆ, ಇನ್ನು ಅದಕ್ಕಿಂತನೂ ಹೆಚ್ಚಿಗೆ ಕೂಗೋದು ಕಡಿಮೆ ಅದು. ಆ ಥರ ಏನಾದರೂ ಹತ್ತರಕ್ಕಿಂತನೂ ಮೇಲಾಗಿ ಅದು ಕೂಗ್ಕೊತಾ ಇದ್ದರೆ ಅದು ಯಾವುದಕ್ಕೂ ಸಮವಲ್ಲ ಅಥವಾ ಯಾವ ಪ್ರಶ್ನೆಯೂ ಕೂಡ ಅದರಲ್ಲಿ ಉದ್ಭವವಾಗುವುದಿಲ್ಲ ಅಂತಕ್ಕಂತಹ ಒಂದು ವಿಚಾರವೂ ಕೂಡ ಇದಾಗಿರ್ತದೆ. ಹಾಗಾಗಿ ನಾವು ಕೆಲವೊಂದನ್ನು ತುಂಬಾ ನೆಗ್ಲಿಜೆನ್ಸಿ ಅಂತ ಏನು ಕರಿತೇವಲ್ವ, ಆ ರೀತಿಯಲ್ಲಿ ಮಾಡಿದರೆ ತುಂಬಾ ಕಷ್ಟ ಆಗತ್ತೆ. ಒಂದೊಂದು ಕೂಗು ಕೂಡ ಒಂದೊಂದು ಮಹತ್ವವನ್ನು ಪಡೆದಿರುತ್ತೆ. ಹಾಗಾಗಿ ನಾವು ಈ ವಿಚಾರವನ್ನು ತಿಳ್ಕೊಂಡು ಮುಂದಿನ ದಿವಸದಲ್ಲಿ ಎಚ್ಚೆತ್ತುಕೊಂಡು ಸಾಗೋಣ.